ನಮಸ್ಕಾರ ಸ್ನೇಹಿತರೆ, welcome back to my channel. ನಮ್ಮ ಸಿಸ್ಟರ್ ಡೆಲಿವರಿ ಆಗಿ ಇವತ್ತ ನೋಡ್ರಿ ಮನೆಗೆ ಬಂದರು. ಮನೆಗೆ ಬಂದ ಕೂಡಲೇ ನಮ್ಮಲ್ಲಿ ಲಿಂಗ ಪೂಜೆ ಅಂತ ಹೇಳಿ ಮಾಡ್ತಾರು. ಅದನ್ನ ನಿಮ್ಮ ಜೋಡಿ ವ್ಲಾಗ್ ಶೇರ್ ಮಾಡ್ಕೊಂಡ ನೋಡ್ರಿ ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಇದಕ್ಕೆ ನೋಡ್ರಿ ಉಡೋಕೆ ಸಾಮಾನ, ಎಲೆ, ವಿಭೂತಿ, ಅರಿಶಿನ, ಕುಂಕುಮ, ಗೋಮೂತ್ರ, ಸಕ್ಕರೆ ಮತ್ತು ಹಾಲ, ಸಕ್ಕರೆ, ಹೂವು ಇಷ್ಟೆಲ್ಲ ಬೇಕಾಗ್ತೈತ್ರಿ. ಮತ್ತು ನೋಡ್ರಿ ಉದ್ದಿನ ಕಡ್ಡಿ ಎರಡು ತೊಗೊಂಡ ಹೆಂಗೆ ಬೆಳಗ್ಗೆ ಪೂಜೆ ಮಾಡತ್ತಾರ ಅಂತ ಹೇಳಿ ಇಷ್ಟು ಸಾಮಾನು ಬೇಕಿದಕ್ಕೆ. ಇವರ ಮಂತ್ರ ಹೇಳ್ಕೊತಾ ಇದ್ ನೋಡ್ರಿ ಲಿಂಗ ಪೂಜೆ ಮಾಡತ್ತಾರು. ಕೈಯಾಗ ಲಿಂಗ ಹಿಡ್ಕೊಂಡಾರು. ಇವರ ಪೂಜೆ ಮಾಡೋ ಲಿಂಗ ಇವರ ಶ್ರೀಶೈಲಕ್ಕದು ಹೋದಾಗ ತೊಗೊಂಬಂದಿರ್ತಾರು. ಯಾಕಂದ್ರೆ ಇಂಥ ಎಲ್ಲ ಲಿಂಗ ಪೂಜೆ ಅದು ಮಾಡೋದಿತ್ತಂದ್ರೆ ಮನೆ ಕಡೆ ಬಂದ ಹಿಂಗೆ ಪೂಜೆ ಮಾಡಿ ಹೋಗ್ತಾರ ಅವ್ನ ತೊಗೊಂಬಂದ. ನೋಡ್ರಿ ಈಗ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಾಕತ್ತಾರು. ಹಚ್ಚಿ ಅದ್ರ ಮ್ಯಾಗ ಒಂದು ಹೂ ಇಟ್ಟ ನೋಡ್ರಿ ಊದ್ಕಡ್ಡಿಲಿ ಬೆಳಗಾಕತ್ತಾರು ಬೆಳಿಗ್ಗೆ. ಮತ್ತು ಅದೇ ಪ್ರೊಸೆಸ ವಾಪಸ್ ಮಾಡತ್ತಾರ ನೋಡ್ರಿ. ಆ ಹೂವು ತೆಗೆದಿಟ್ಟ ಅದಕ್ಕೆ ಹಾಲು ಹಾಕಿ. ಈ ಪ್ರೊಸೆಸ ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಅವ್ರೇನು ಈಗ ಮಾಡತ್ತಾರೋ ಅದೇ ಪ್ರೊಸೆಸ ವಾಪಸ್ ವಾಪಸ್ ರಿಟರ್ನ್ ಹಂಗೆ ಮಾಡ್ತಾರೆ, ಮಂತ್ರ ಹೇಳ್ಕೊತ ಮಂತ್ರ ಹೇಳ್ಕೊತ. ಮತ್ತು ಹಿಂಗೆ ಪೂಜೆ ಮಾಡ್ಕೋತ ಇದೆಲ್ಲ ಏನು ಪೂಜೆ ಮಾಡ್ತಾರಲ್ಲ ಅಲ್ಲಿ ಹಿಂಗೆ ಆ ಏನು ಬಿಳಿ ಅರ್ಬಿ ಇಟ್ಟಾರ ನೋಡ್ರಿ, ಆ ಬಿಳಿ ಅರ್ಬ್ಯಾಗ ಕಟ್ತಾರೋ ಪೂಜೆ ಮಾಡಿ. ಇದೆ ಎಲ್ಲ ನಮ್ಮ ಕಡೆ ಮೇನ್ ಇದ್ದಂಗೆ ಮನೆಗೆ ಬಂದ ಕೂಡಲೇ ಫಸ್ಟ ಎಲ್ಲ ಹೊರಗೆ ಸಾಮಾನು ಇಟ್ಟ ಎಲ್ಲ ಹೊರಗೆ ಜಳಕ ಮಾಡ್ಕೊಂಡ ಒಳಗೆ ಬಂದ ಕೂಡಲೇ ಹಿಂಗೆ ಸ್ವಾಮಿಗಳ್ನ ಕರ್ಕೊಂಬಂದ ಲಿಂಗ ಕಟ್ತಾರು. ಇದೇ ನಮ್ಮ ಉತ್ತರ ಕರ್ನಾಟಕ ಕಡೆ ಹಿಂಗೆ ಪದ್ಧತಿ ಐತಿ. ಒಂದೊಂದು ಕಡೆ ಒಂದೊಂದು ಥರ ಬೇರೆ ಬೇರೆ ಇರ್ತೈತಿ, ಒಬ್ಬೊಬ್ಬರು ಮಾಡಂಗಿಲ್ಲ, ಅವ್ರ ಕಡೆ ಹಿಂಗೆ ಪದ್ಧತಿ ಇರುವುದಿಲ್ಲ. ಹಿಂಗಾಗಿ ನೋಡ್ರಿ ಅದೇ ಪ್ರೊಸೆಸ್ ಮತ್ತು ವಾಪಸ್ ಅವ್ರ ಹಿಂಗೆ ಮಾಡ್ರು ಪೂಜೆ. ಈಗ ನೋಡ್ರಿ ಮತ್ತೆ ವಾಪಸ್ ಹಾಲು ಹಾಕಿ ಪೂಜೆ ಮಾಡತ್ತಾರು. ಇದನ್ನು ಹಿಂಗೆ 5ರಿಂದ 6 ಸಲ ರಿಟರ್ನ್ ಮಾಡ್ತಾರೋ, ಮಾಡಿ ಪೂಜೆ ಮಾಡ್ತಾರೋ. ಏನು ನೋಡ್ರಿ ವಾಪಸ್ ನೀರು ಹಾಕಿ ಅದನ್ನು ತೊಳೆದ ತೊಳೆದ ಎಲ್ಲ ನೋಡ್ರಿ ಹೆಂಗಿದ್ ಮಾಡ್ರು. ಈಗ ಏನು ಉಪಯೋಗ ಮಾಡಿರ್ತೀವಿ ಇವು ಎಲ್ಲ ವಸ್ತು ರೀ, ಸಕ್ಕರೆ, ವಿಭೂತಿ ಮತ್ತು ಉಡೋಕೆ ಸಾಮಾನ ಇವನ್ನೇನು ಮನ್ಯಾಗ ತರುವುದಿಲ್ಲ. ಮತ್ತು ಯಾರು ತುಳಿಬಾರ್ದ ಅಂಥ ಜಾಗದಾಗ, ನಾವು ಎಲ್ಲಿ ತಿರ್ಗಾಡಬಾರ್ದು ಅಂಥ ಜಾಗದಾಗ ಹೋಗಿ ಅವನ್ನೆಲ್ಲ ಸುರು ಬರಬೇಕು.
ಈಗ ಮತ್ತೆ ವಾಪಸ ಅದಕ್ಕೆಲ್ಲ ಸಕ್ಕರೆ ಹಚ್ಚಿ, ಬತ್ತಿ ಹಚ್ಚಿ, ನೀರು ಅದ್ರ ಮ್ಯಾಗ ಹಿಂಗೆ 3 ಸಲ ಇಲ್ಲಾಂದ್ರೆ 5 ಸಲ ಸುತ್ತ ಹಾಕಿ ಹಿಂಗೆ ಪೂಜೆ ಮಾಡಿರಿ ನೋಡ್ರಿ. ಈಗ ಈ ಪೂಜೆ ಮುಗಿದ ಕೂಡಲೇ ನೋಡ್ರಿ ಒಂದು ಅರ್ಬ್ಯಾಗ ಹಾಕಿ ಅದ ಲಿಂಗ ಕಟ್ಟಾಕತ್ತಾರು. ಹಿಂಗೆ ಒಂದು ಬಿಳಿ ಅರ್ಬ್ಯಾಗ ಕಟ್ಬೇಕ್ರಿ ಇದನ್ನ. ಕಟ್ಟಿ ಅದಕ್ಕೆಲ್ಲ ಈ ಬತ್ತಿ ಹಚ್ಚಿ ನೋಡ್ರಿ ಮತ್ತೊಮ್ಮೆ ಪೂಜೆ ಮಾಡತ್ತಾರು. ಈಗ ಈ ಬತ್ತಿ ಎಲ್ಲ ಹಚ್ಚಿ ಅವರ ಏನೇನು ಯೂಸ್ ಮಾಡಿದ್ರು ಎಲ್ಲ ನೋಡ್ರಿ ಒಂದು ಪ್ಲೇಟ್ನಾಗ ಹಾಕಿ ಇಡಾಕತ್ತಾರು. ಯಾಕಂದ್ರೆ ಇವನ್ನ ಮನ್ಯಾಗ ಯೂಸ್ ಮಾಡಬಾರ್ದು ಅಂತ ಹೇಳಿ ಹಿಂಗೆಲ್ಲ ತೆಗೆದಿಡಾಕ್ತಾರು. ಈ ಲಿಂಗ ಈಗ ಕೂಸಿನ ಕೊಳ್ಳಾಗ ಕಟ್ಟೋದಿರ್ತೈತಿ. ಕಟ್ಟೋದಂದ್ರೆ ಅದ್ರ ಮ್ಯಾಗ ಇಟ್ಟರು ನಡಿತೈತ್ರಿ, ಕಟ್ಟಬೇಕಂತ ಏನಿಲ್ಲ. ಯಾಕಂದ್ರೆ ಹುಡುಗರು ಆ ಕಡೆ ಈ ಕಡೆ ಮಾಡ್ತಿರ್ತಾವು, ಹಿಂಗಾಗಿ ಅದಕ್ಕೆ ಭಾಳ ತ್ರಾಸ ಆಗ್ಬಾರ್ದಂತ ಹೇಳಿ ಕುತ್ತಿಗೆ ಮ್ಯಾಗ ಇಟ್ಟ ತೆಗಿತಾರು. ಈಗ ನೋಡ್ರಿ ಇದ ಸ್ವಾಮಿಗಳು ನಮ್ಮ ಮಮ್ಮಿ ಕೈಯಾಗ ಕೊಡಾಕ್ತಾರ ನೋಡ್ರಿ. ಇದನ್ನ ಹೋಗಿ ಹಿಂಗೆ ಪೂಜೆ ಮಾಡ್ಕೊಂಡ್ ಬಾ ಅಂತ ಹೇಳಿ ಹೆಂಗೆ ಮಾಡೋದಂತ ಹೇಳಿ ಅವರೆಲ್ಲ ಹೇಳ್ಕೊಡಾಕತ್ತಾರು. ಹಂಗ ಅವ್ರ ಒಂದು ಚರಿಗ್ಯಾಗ ನೋಡ್ರಿ ಬಿಳಿ ದಾರ ಇಟ್ಟ ಅದನ್ನು ಹೋಗಿ ಅಲ್ಲಿ ಕಟ್ಟುತ್ತಿರ್ತೈತಿ ನೋಡ್ರಿ. ಇಲ್ಲೇ ಚರಿಗೆ ಇರಬೇಕು, ಇದ್ರಾಗಿಂದ ತಮ್ಗೆಗಿಂದ ತೊಗೊಂಡ್ ಹೊಂಟಾರ ದಾರ. ಹಿಂಗ ರೂಮಿಗೆ ಹೋಗಿ ನೋಡ್ರಿ ಇದ ನಮ್ಮ ಸಿಸ್ಟರ್ ಅದರು, ಅವ್ರ ಕೈಯಾಗ ಹಿಂಗೆಲ್ಲ ಪೂಜೆ ಮಾಡಿ ಅವ್ರಿಗೆ ನಮಸ್ಕಾರ ಮಾಡಕ್ಕೆ ಕೊಡಬೇಕು. ಕೊಟ್ಟ ನೋಡ್ರಿ ಕೂಸಿನ ಕೊಳ್ಳಾಗ ಇದನ್ನು ಒಂದು ಸ್ವಲ್ಪ ಹಿಂಗಿಡಬೇಕು. ಇಟ್ಟ ಒಂದು 10 ನಿಮಿಷ ಆದ್ಮ್ಯಾಗ ತೆಗಿಬೇಕು. ಎಷ್ಟು ಹೇಳ್ಕೊತ ನಾನು ವ್ಲಾಗ.